ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನವರಾತ್ರಿಯ ಎರಡನೇ ದಿನ ಬ್ರಹ್ಮಚಾರಿಣಿ ದೇವಿಯನ್ನು ಪೂಜಿಸಲಾಗುತ್ತೆ. ಬ್ರಹ್ಮಚಾರಿಣಿ ದೇವಿಯನ್ನು ಈ ದಿನ ಹೂವುಗಳನ್ನು ಅರ್ಪಿಸುವುದರಿಂದ ದೇವಿಯು ಸಂತುಷ್ಟಳಾಗ್ತಾಳೆ. ಯಾವುದೇ ನಿರ್ದಿಷ್ಟ ಹೂವುಗಳನ್ನು ಉಲ್ಲೇಖಿಸಿಲ್ಲದಿದ್ದರೂ ಸಾಮಾನ್ಯವಾಗಿ ಪವಿತ್ರ ಹೂವುಗಳಾದ ಸೇವಂತಿಗೆ, ಮಲ್ಲಿಗೆ ಅಥವಾ ತಾವರೆ ಹೂವುಗಳನ್ನು ಅರ್ಪಿಸಲಾಗುತ್ತದೆ. ನವರಾತ್ರಿ ಎರಡನೇ ದಿನದ ಪೂಜೆ. ಬ್ರಹ್ಮಚಾರಿಣಿ ದೇವಿಯು ಪಾರ್ವತೀ ದೇವಿಯ ಅವಿವಾಹಿತ ರೂಪವಾಗಿದ್ದು ಶಿವನನ್ನು ಪಡೆಯಲು ತಪಸ್ಸು ಮಾಡಿದವಳು. ಬಣ್ಣ: ಈ ದಿನ ಬಿಳಿ ಬಣ್ಣದ ಬಟ್ಟೆ ಧರಿಸುವುದು ಶುಭವಾಗಿದೆ. ಪೂಜಾ ವಿಧಿವಿಧಾನ. ಬ್ರಹ್ಮಚಾರಿಣಿ ದೇವಿಗೆ ಹೂವುಗಳು, ಶ್ರೀಗಂಧ, ಕುಂಕುಮ, ಅಕ್ಷತೆ, ಹಣ್ಣುಗಳು ಮತ್ತು ಸಿಹಿ ತಿಂಡಿಗಳನ್ನು ಅರ್ಪಿಸಲಾಗಿದೆ. ಪೂಜಾ ಸಮಯದಲ್ಲಿ ಧೂಪದ್ರವ್ಯ, ದೀಪ ಬೆಳಗಿಸಿ ಮಂತ್ರಗಳನ್ನು ಪಠಿಸಿ ಆರತಿ ಮಾಡಲಾಗುತ್ತದೆ. ಮಾ ಬ್ರಹ್ಮಚಾರಿಣಿ ದೇವಿಗೆ ಅರ್ಪಿಸುವ ಮುಖ್ಯ ಮಂತ್ರಗಳು: ಓಂ ದೇವಿ ಬ್ರಹ್ಮಚಾರಿಣ್ಯೈ ನಮಃ ಮತ್ತು ದಧನ್ನಕರ ಪದ್ಮಾಭ್ಯಮಕ್ಷಮಾಲಾ ಕಮಂಡಲು ದೇವಿ ಪ್ರಸಿದತ್ ಮಯಿ ಬ್ರಹ್ಮಚಾರಿಣ್ಯ ನುತಮ. ದೇವಿಗೆ ಬಿಳಿ ಬಣ್ಣವು ಇಷ್ಟವಾಗಿದ್ದು ಈ ಬಣ್ಣದ ಹೂವುಗಳಾದ ಮಲ್ಲಿಗೆ ಹೂವುಗಳನ್ನು ಅರ್ಪಿಸಲಾಗುತ್ತದೆ. ಮಂತ್ರಗಳು: ಓಂ ದೇವಿ ಬ್ರಹ್ಮಚಾರಿಣ್ಯೈ ನಮಃ. ದಧಾನಕರ ಪದ್ಮಾಭ್ಯ ಮಕ್ಷಮಾಲಾ ಕಮಂಡಲು ದೇವಿ ಪ್ರಸೀದತು ಮಯಿ ಬ್ರಹ್ಮಚಾರಿಣ್ಯ ನುತ್ತಮ. ಇಷ್ಟದ ಹೂವು. ಬ್ರಹ್ಮಚಾರಿಣಿ ದೇವಿಗೆ ಇಷ್ಟವಾದ ಹೂವು ಮಲ್ಲಿಗೆ ಹೂವು. ದೇವಿಯು ಬಿಳಿ ಬಣ್ಣವನ್ನು ಇಷ್ಟಪಡುವುದರಿಂದ ಬಿಳಿ ಬಣ್ಣದ ಹೂವುಗಳಾದ ಮಲ್ಲಿಗೆಯನ್ನು ಅರ್ಪಿಸುವುದು ಶುದ್ಧತೆ ಮತ್ತು ಶಾಂತಿಯನ್ನು ಸಂಕೇತಿಸುತ್ತದೆ. ಹಳದಿ ಬಣ್ಣದ ಹೂವುಗಳನ್ನು ಸ್ವಾಗತಾರ್ಹ. ಇತರ ಅಂಶಗಳು. ಈ ದೇವಿಯನ್ನು ಪೂಜಿಸುವುದರಿಂದ ಭಕ್ತರಿಗೆ ಶಾಂತಿ, ಸಂತೋಷ ಮತ್ತು ಬುದ್ಧಿವಂತಿಕೆ ಪ್ರಾಪ್ತಿಯಾಗುತ್ತದೆ ಎಂದು ನಂಬಲಾಗಿದೆ. ದೇವಿಗೆ ಹಾಲಿನ ಉತ್ಪನ್ನಗಳು, ಜೇನುತುಪ್ಪ, ಸಕ್ಕರೆ ಮತ್ತು ಪಂಚಾಮೃತವನ್ನು ಅರ್ಪಿಸಲಾಗುತ್ತದೆ. ಬ್ರಹ್ಮಚಾರಿಣಿಯ ಪೂಜಾ ಮಾಹಿತಿ ಇದು ಆಗಿರುತ್ತೆ. ಇವತ್ತಿನ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತು ಮೂರನೇ ದೇವಿಯ ನಾಳೆಯ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.